ಛಲವಾದಿ ಮಹಾಸಭಾದ ಸಂಸ್ಥಾಪಕರು ಹಾಗೂ ನಿವೃತ್ತ ಐಎಎಸ್ ಅಧಿಕಾರಿಯಾದ ಕೆ.ಶಿವರಾಮ್ ರವರ ಹುಟ್ಟುಹಬ್ಬ ಅಂಗವಾಗಿ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಚೌಡಪ್ಪ ಮತ್ತು ವೇಣುರವರ ನೇತೃತ್ವದಲ್ಲಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ವಿಶೇಷವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪವಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ವಿತರಣೆ ಮತ್ತು ಬ್ಯಾಗಡದೇನಹಳ್ಳಿ ಸರ್ಕಾರಿ ಶಾಲೆ ಸೇರಿದಂತೆ ತಾಲೂಕಿನ ಹಲವು ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಮೂಲಕ ನಿವೃತ್ತ ಐಎಎಸ್ ಅಧಿಕಾರಿಯಾದ ಕೆ.ಶಿವರಾಮ್ ರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಯಲಕ್ಷ್ಮಮ್ಮ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೆ.ಶಿವಣ್ಣ ಮತ್ತು ಛಲವಾದಿ ಮಹಾಸಭಾದ ಮರಸೂರು ರಮೇಶ್, ರಾಜಪ್ಪ, ಬಳ್ಳೂರು ಮುನಿವೀರಪ್ಪ, ಪತ್ರಕರ್ತರಾದ ಮಹದೇವ್, ಕೂಗೂರು ಬಸವರಾಜು, ಚಂದಾಪುರ ಸುದರ್ಶನ್, ಮುನಿಯಪ್ಪ, ಬ್ಯಾಂಕ್ ಬೆಟ್ಟಪ್ಪ, ಅನಿಲ್, ನಾಗೇಶ್, ನಂಜಪ್ಪ, ಕೆಂಪಯ್ಯ, ಚಂದ್ರು, ಸೋಮಣ್ಣ ಮತ್ತಿತರರು ಭಾಗವಹಿಸಿದರು.
ನಮಸ್ಕಾರ ಎಲ್ರಿಗೂ. ಈ ದಿನ ನಾವೇನು ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವೋ ಅದು ಕೆ.ಶಿವರಾಮ್ IAS ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಕಾರ್ಯಕ್ರಮಗಳೆಲ್ಲ ನಾವು ಮಾಡ್ತಿದ್ದೇವೆ. ಛಲವಾದಿ ಮಹಾಸಮುದಾಯದಿಂದ ವೃದ್ಧಾಶ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಇದೂ ನಮ್ಮ ಶಿವರಾಮ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಬ್ಯಾಗಡದಲ್ಲಿ ಶಾಲೆಯಲ್ಲೂ ಶಾಲಾ ಮಕ್ಕಳಿಗೆ ಕಲಿಕಾ ವಿತರಣೆ ಮಾಡೋದ್ರ ಮುಖಾಂತರ ಸಿಹಿ ಹಂಚಿಕೊಂಡು ನಾವು ಹುಟ್ಟುಹಬ್ಬಕ್ಕೆ ಮುಂಚಿತವಾಗಿ ಇದನ್ನು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಎಲ್ಲ ಶಾಲಾ ಮಕ್ಳಿಗೂ ಶಿವರಾಮ್ ಅಂತ ಒಂದು ವಿದ್ಯಾಭ್ಯಾಸ ಎಲ್ರಿಗೂ ಬರಲಿ ಅಂತೇಳಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಏನು ಶಿವರಾಮಣ್ಣವರ ಒಂದು ರಾಜಕೀಯ ಇತಿಹಾಸ ಆಗ್ಬೋದು ಅಥವಾ ಅವರ ಜೀವನ ಇದಾಗ್ಬೋದು, ಅವರ ಬೆಳವಣಿಗೆಗೋಸ್ಕರ ನಾವು ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಅವ್ರ ವಿಚಾರ ನಮ್ಮ ಎಲ್ಲ ಮಕ್ಳಿಗೂ ತಿಳಿಸ್ಬೇಕನ್ನೋದು ನಮ್ಮ ಉದ್ದೇಶ ಇದೆ. ನಮ್ಮ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ ಕನ್ನಡದಲ್ಲಿ IAS ಬರೆದಂಥ ಹೆಮ್ಮೆಯ ಒಂದು ನಮ್ಮ ಸಮುದಾಯದ ಪುತ್ರ. ಹಾಗಾಗಿ ಮಾರ್ಗದರ್ಶನದಲ್ಲಿ ನಾವು ಈ ದಿನ ಈ ಥರ ಕೆಲಸಗಳೆಲ್ಲ ಮಾಡ್ತಿದ್ದೀವಿ.
ಇವತ್ತು ಕನ್ನಡದಲ್ಲಿ ಪ್ರಥಮ ಬಾರಿಗೆ IAS ಅಧಿಕಾರಿಯಾಗಿ ರಾಜ್ಯಾದ್ಯಂತ ಉತ್ತಮ ಕೆಲಸ ಮಾಡಿ ಜನ ಹೆಗ್ಗಳಿಕೆಯನ್ನು ಗಳಿಸಿರುವಂಥ ಅಣ್ಣ ಶಿವರಾಮಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು, ಯಾಕಂದರೆ ಸಾಹೇಬರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ IAS ಅನ್ನು ಪಡೆದು ಈ ಸಮುದಾಯಕ್ಕೆ ಮತ್ತು ಈ ಬಡವರಿಗೆ ಏನಾದರೂ ಒಂದು ಸೇವೆ ಮಾಡಬೇಕಂತ ರಾಜ್ಯಾದ್ಯಂತ ಉತ್ತಮ ಸೇವೆ ಸಲ್ಲಿಸಿ ಅನೇಕ ಯುವಕರಿಗೆ, ಅನೇಕ ನಿರುದ್ಯೋಗಿಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟಂಥ ಕೆ.ಶಿವರಾಮ್ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಸರ್ಕಾರಿ ಶಾಲೆ ಮಕ್ಕಳಿಗೆ ಅವರ ಮಾರ್ಗದರ್ಶನ ಮತ್ತು ಅವರ ಥರ ಸ್ಫೂರ್ತಿ ಸಿಕ್ಕಲಿ, IAS KAS ಆಗಬೇಕಂತೇಳಿ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಶೈಕ್ಷಣಿಕ ಪರಿಕರಗಳನ್ನು ನಾವು ಇವತ್ತು ಮೂರು ಶಾಲೆಗಳಲ್ಲಿ, ಒಂದು ಬ್ಯಾಡದನಹಳ್ಳಿ ಮತ್ತು ಮುತ್ತುಕಟ್ಟಿ, ಬನಹಳ್ಳಿ ಶಾಲೆಗಳಲ್ಲಿ ಕೂಡ ವಿತರಣೆ ಮಾಡ್ತಾಯಿದ್ದೀರಿ. ಹಾಗಾಗಿ ನಮ್ಮೆಲ್ಲ ಅವರ ಕೆ.ಶಿವರಾಮ್ ಸರ್ ಅಭಿಮಾನಿಗಳ ಬಳಗ ಮತ್ತು ನಮ್ಮ ಛಲವಾದಿ ಸಮುದಾಯದ ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಣೆ ಮಾಡಬೇಕಂತೇಳಿ ನಾವು ಈ ರೀತಿ ಸಾಮಾಜಿಕ ಮುಖ್ಯ ಕೆಲಸಗಳನ್ನು ನಿರಂತರವಾಗಿ ಕಳೆದ 15 ವರ್ಷಗಳಿಂದ ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ದೇವರ ಆರೋಗ್ಯ, ಐಶ್ವರ್ಯ, ಉನ್ನತ ಹುದ್ದೆಗೆ ಹೋಗಲಿ ಅಂತೇಳಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ನಮ್ಮ ಛಲವಾದಿ ಮಹಾಸಭಾ ಬೆಂಗಳೂರು ನಗರ ಜಿಲ್ಲಾ ಹಾಗೂ ತಾಲೂಕು ಸಮಿತಿ ವತಿಯಿಂದ ಒಂದಿನ ಮುಂಚಿತವಾಗಿ KIS Shivaram ಸಾಹೇಬ್ರವರ ಹುಟ್ಟುಹಬ್ಬವನ್ನು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತಿ ವಿಜೃಂಭಣೆಯಿಂದ ಏನು ಅವರ ಕನ್ನಡದಲ್ಲಿ IAS ಪ್ರಪ್ರಥಮ ಬಾರಿಗೆ ನಮ್ಮ ಛಲವಾದಿ ಸಂಸ್ಥಾಪಕರಾದ ಕೆ.ಶಿವರಾಮ್ ಸಾಹೇಬ್ರಿಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಅಂತಂದರೆ, ಇವತ್ತು ಅವರ ವಿದ್ಯಾಭ್ಯಾಸದಂತೆ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಹಾಗೂ ಒಳ್ಳೆ ಕ್ರೀಡಾ ಮನೋಭಾವನೆಗೆ ನಮ್ಮ ಛಲವಾದಿ ಮಹಾಸಭಾ ಒಳ್ಳೆ ಮಕ್ಕಳಿಗೆ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಮಕ್ಕಳ ಜೊತೆಯಲ್ಲಿ ಅವರ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಈ ದಿನ ಬ್ಯಾಗಡನಹಳ್ಳಿ ಶಾಲೆಯಲ್ಲಿ ವಿದ್ಯಾರ್ಥಿಯಾದ ನಮ್ಮ ಜಿಲ್ಲಾ ಘಟಕದ ಖಜಾನ್ಸಿಯಾದ ವೇಣುಗೋಪಾಲ್ ಅವರು ಇದೇ ಶಾಲೆಯಲ್ಲಿ, ಬ್ಯಾಡನಹಳ್ಳಿ ಶಾಲೆಯಲ್ಲಿ ಓದಿದವರು. ನಾವು ನಮ್ಮ ಶಾಲೆಯಲ್ಲಿ ಓದಿದ ಸಾಹೇಬ್ರ ಸವಿನೆನಪು ಏನಂತಂದರೆ ಮಕ್ಕಳಿಗೆ ತಿಳಿಸ್ಬೇಕು. ಅವರು ಗೌರ್ಮೆಂಟ್ ಶಾಲೆಯಲ್ಲೇ ಓದಿ ಇವತ್ತು IAS officer ಆಗಿದ್ದಾರೆ. ಆಗ ನಮ್ಮ ತಾಲೂಕಿನಲ್ಲಿರುವ ನಾನು ಓದಿದ ಶಾಲೆಯಲ್ಲಿನೂ ಒಳ್ಳೆ ಮಕ್ಕಳು ಓದಿ ಅವ್ರ ಥರ ಹೆಸರಾಗಲಿ ಅಂತ ಹೇಳಿ ನಮ್ಮ ಸ್ಕೂಲಲ್ಲೇ, ಬ್ಯಾಡನಹಳ್ಳಿ ಸ್ಕೂಲಲ್ಲಿ ಮಾಡಬೇಕು ಅಂತ ಹೇಳಿ ಅವರ ಉತ್ತೇಜನದಿಂದ ವೇಣು ಅವರ ಏನು ನಮ್ಮ ಜಿಲ್ಲಾ ವತಿಯಿಂದ ಖಜಾನ್ಸಿಯಾಗಿ ಜಿಲ್ಲಾ ಸಮಿತಿಯಲ್ಲಿದ್ದಾರೆ. ಹಾಗೂ ಈ ತಾಲೂಕು ಸಮಿತಿಯಿಂದನೂ ಹಾಗೂ ಮತ್ತು ವೃದ್ಧರಿಗೆ ಊಟದ ವ್ಯವಸ್ಥೆ ಮರಸೂರಿನ ಪಕ್ಕದಲ್ಲಿರುವ ಸಿಪಾನಿ ವೃದ್ಧಾಶ್ರಮದಲ್ಲಿ ಹಸಿದವರಿಗೆ ಊಟ ಸಲ್ಲಿಸುವ ಮುಖೇನ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಏನೋ ಇವತ್ತು ಒಂದಿನ ಮುಂಚಿತವಾಗಿ ಆಚರಣೆ ಯಾಕೆ ಅಂತಂದರೆ ನಾಳೆ ಅವರ ಬೆಂಗಳೂರು ನಿವಾಸದಲ್ಲಿ ಹುಟ್ಟುಹಬ್ಬ ಇರುತ್ತದೆ. ದಯವಿಟ್ಟು ಎಲ್ಲ ನಮ್ಮ ತಾಲೂಕು ಛಲವಾದಿ ಬಂಧುಗಳೆಲ್ಲ ಬಂದು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಹೆಸರು ಅಮೂಲ್ಯ. ನಾನು ಓದುತ್ತಿರುವ ತರಗತಿ 8ನೇ ತರಗತಿ. ಇಂದು ಕೆ.ಶಿವರಾಮ್ ಸರ್ ಅವರ ಹುಟ್ಟಿದ ಹಬ್ಬ ಇದೆ. ಆದ್ದರಿಂದ ನಮ್ಮ ಶಾಲೆಗೆ ಎಲ್ಲ ಮಕ್ಕಳಿಗೂ ಸಹ ಬುಕ್ಸ್ ಹಾಗೂ ಜಾಮಿಟ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳು ಸರ್. Thank you.
ಛಲವಾದಿ ಮಹಾಸಂಘ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಕೆ.ಶಿವರಾಮಣ್ಣವರು, ನಮ್ಮ ಛಲವಾದಿ ಬಂಧುಗಳು ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಭಾರತ ದೇಶದಲ್ಲೇ ಮಾತೃಭಾಷೆಯಲ್ಲಿ IAS ಮಾಡಿರುವ ಕೀರ್ತಿ ನಮ್ಮ ಛಲವಾದಿ ಕೆ.ಶಿವರಾಮಣ್ಣರಿಗೆ ಮತ್ತು ನಮಗೆ ಮತ್ತು ಭಾರತ ದೇಶಕ್ಕೆ ಒಂದು ಹೆಮ್ಮೆಯ ವಿಚಾರ. ಅದಕ್ಕೋಸ್ಕರ ಯಾವುದೇ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಶಿಕ್ಷಣಕ್ಕೆ ಭಾರಿ ಒತ್ತು ಕೊಡಬೇಕು ಅನ್ನೋದು ನಮ್ಮ ಸಮಾಜ ಮತ್ತು ನಮ್ಮ ಛಲವಾದಿ ಮಹಾಸಂಘದ ಗುರಿಯಾಗಿದೆ. ಆ ಒಂದು ಗುರಿ ಮುಟ್ಲಿಕ್ಕೆ ನಮ್ಮ ಬ್ಯಾಗಡದೇನಹಳ್ಳಿ ಪ್ರಾಥಮಿಕ ಮಾದರಿ ಪಾಠಶಾಲೆಯಲ್ಲಿ ಶಿವರಾಮಣ್ಣವರ ಹುಟ್ಟಿದ ದಿನದಂದು ಅವರಿಗೆ ಎಲ್ಲ ಮಕ್ಕಳಿಗೆ ಶಿಕ್ಷಣ ಅಭಿವೃದ್ಧಿ ಆಗಬೇಕು ಮತ್ತು ಶಿಕ್ಷಣಕ್ಕೆ ಬೇಕಾಗಿರುವ ಪುಸ್ತಕ, ಜಾಮೆಟ್ರಿ ಬಾಕ್ಸು, ಪೆನ್ನು ಇದನ್ನ ವಿತರಣೆ ಮಾಡಿ ಮಕ್ಕಳಿಗೆ ನಮ್ಮ IAS ಶಿವರಾಮಣ್ಣವರು ಏನು IAS ಮಾಡಿದ್ದಾರೆ, ನಮ್ಮ ಮಕ್ಕಳು IAS, KAS, KPS, IRS ಒಳ್ಳೆ ಉನ್ನತ ವ್ಯಾಸಂಗ ಮಾಡಿ ನಮ್ಮ ಬ್ಯಾಗಡದೇನಹಳ್ಳಿ ಮತ್ತು ನಮ್ಮ ಆನೇಕಲ್ ಕ್ಷೇತ್ರದಲ್ಲಿ ನಮ್ಮ ಶಿವರಾಮಣ್ಣವರು ಯಾವ ರೀತಿ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ, ಆ ರೀತಿ ನಮ್ಮ ಆನೇಕಲ್ ಕ್ಷೇತ್ರದ ಎಲ್ಲ ಮಕ್ಕಳು ಎಲ್ಲ ಒಳ್ಳೆ ವಿದ್ಯಾವಂತರಾಗಬೇಕು ಅಂತ ಹೇಳಿ ನಾಳೆ ಶಿವರಾಮಣ್ಣವ್ರ ನಿವಾಸದಲ್ಲಿ ಹುಟ್ಟಿದ ಹಬ್ಬ ಐತೆ. ಆ ಒಂದು ಹುಟ್ಟಿದ ಹಬ್ಬಕ್ಕೆ ನಮ್ಮ ಆನೇಕಲ್ ಕ್ಷೇತ್ರದ ಎಲ್ಲ ಪ್ರಜ್ಞಾವಂತರು ಆ ಒಂದು ಹುಟ್ಟಿದ ಹಬ್ಬದಲ್ಲಿ ಭಾಗವಹಿಸಬೇಕು ಮತ್ತೆ ನಮ್ಮ ಛಲವಾದಿ ಮಹಾಸಭಾದಿಂದ ಎಲ್ರಿಗೂ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ನನ್ನ ಹೆಸರು ರಾಜಪ್ಪ ಅಂತ. ನಾನು ಇದೇ ಬ್ಯಾಗಡನಹಳ್ಳಿ ಪಂಚಾಯಿತಿ ಒಂದು ಸದಸ್ಯರು. ಹಾಗಾಗಿ ನಮ್ಮ ಛಲವಾದಿಯಿಂದ ನಮ್ಮ ಕೆ.ಶಿವರಾಮ್ ಸರ್ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು. ಹಾಗೆ ಇದೇ ಸ್ಕೂಲಲ್ಲಿ ಬುಕ್ಸು, ಜಾಮಿಟ್ರಿ, ಪೆನ್ಸ್, ಇದು ಪೆನ್ನು ಕೊಡಬೇಕಂತ ನಾವೆಲ್ಲ ಮಾತಾಡಿ ಇಲ್ಲಿ ಕೊಟ್ಟು ಒಂದು ಏನೋ ಒಂದು ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕಲೀಲಿ ಮಾಡಲಿ ಅಂದ್ಬಿಟ್ಟು ನಾವು ಶಿವರಾಮ್ ಸರ್ ಕಡೆಯಿಂದ ಒಂದು ಸೇವೆಯನ್ನು ಮಾಡಬೇಕಂತ ನಮ್ಮ ಛಲವಾದಿಯಿಂದ ನಾವು ಕೇಳ್ಕೊಳ್ತೇವೆ.
ಇವತ್ತು ನಿವೃತ್ತ IAS ಅಧಿಕಾರಿಗಳಾದ ಶಿವರಾಮ್ ಅವರ ಹುಟ್ಟುಹಬ್ಬವನ್ನು ಸಿಪಾನಿ ಅನಾಥಾಶ್ರಮದಲ್ಲಿ ಅನ್ನದಾಸೋಹ ಮತ್ತು ಸರ್ಕಾರಿ ಶಾಲೆ ಬ್ಯಾಗಡನಹಳ್ಳಿಯಲ್ಲಿ ಪುಸ್ತಕ ವಿತರಣೆ ಮಾಡೋದ್ರ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಭಾರತದಲ್ಲೇ ಕನ್ನಡದಲ್ಲಿ ಪ್ರಥಮ ಬಾರಿಗೆ IAS ಪರೀಕ್ಷೆಯನ್ನು ಬರೆದು ಪಾಸ್ ಮಾಡಿದಂಥ ಇತಿಹಾಸ ಪುರುಷರು. ಏನಕ್ಕೆ ಇತಿಹಾಸ ಪುರುಷರು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕರ್ನಾಟಕದಲ್ಲಿ ಯಾರೇ ಮೊದಲನೇ ಬಾರಿಗೆ ಏನೇ ಸಾಧನೆ ಮಾಡಿದ್ರು ಅವರು ಇತಿಹಾಸ ಪುರುಷರು. ಹಾಗಾಗಿ ಅವರ ಹುಟ್ಟುಹಬ್ಬವನ್ನ ನೋಟ್ ಪುಸ್ತಕಗಳಲ್ಲಿ ಅವರ ಹೆಸರನ್ನ ನಮೂದು ಮಾಡೋದ್ರ ಮುಖಾಂತರ ಈಗಿನ ಕಾಲದ ಮಕ್ಕಳಿಗೆ ಅವರ ಮಾಡಿದ ಸಾಧನೆ ಇತಿಹಾಸವನ್ನ ತಿಳಿಯಪಡಿಸ್ಬೇಕಂತೇಳಿ ಆ ನೋಟ್ ಬುಕ್ನ ವಿತರಣೆ ಮಾಡ್ತಾ ಇದ್ದೀವಿ. ಬರೀ ನೋಟ್ ಪುಸ್ತಕ ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಪಠ್ಯ ಪುಸ್ತಕದಲ್ಲೂ ಅವರ ಹೆಸರು ಬರಲೇಬೇಕು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ನಾನು ಓದಿದಂಥ ಶಾಲೆಯ ಮುಖಾಂತರ ಪ್ರಾರಂಭ ಮಾಡಿ ಇದನ್ನ ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀನಿ.
ನಮ್ಮ ದೇಶದಲ್ಲಿ ಉನ್ನತ ಹುದ್ದೆ ಅಂದರೆ ಅದು IAS. ಆ IAS ಪರೀಕ್ಷೆಯನ್ನು ಕನ್ನಡದಲ್ಲಿ ನಮ್ಮ ಕೆ ಶಿವರಾಮಣ್ಣನವರು ಉತ್ತೀರ್ಣರಾಗಿ ಅಧಿಕಾರಿಯಾಗಿ ಕನ್ನಡಕ್ಕೆ ಒಂದು ಹೆಮ್ಮೆ, ಕರ್ನಾಟಕಕ್ಕೆ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಹಾಗೆ ಮುಖ್ಯವಾಗಿ ದಲಿತರಿಗೆ ಒಂದು ಹೆಮ್ಮೆ ಅಂತಲೇ ಹೇಳ್ಕೋಬೋದು. ಅವರ ಒಂದು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಸರ್ಕಾರಿ ಶಾಲೆ ಬೇಗಡದನಹಳ್ಳಿಯಲ್ಲಿ ನಮ್ಮ ಕುನ್ಮಡಿವಾಳ ವೇಣು ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚೌಡಪ್ಪ ಅವರು, ನಮ್ಮ ಹಿರಿಯ ಮಹಾಪೋಷಕರಾಗಿರ್ತಕ್ಕಂಥ ಮುನಿರಣ್ಣವರಿದ್ದಾರೆ, ಹಾಗೆಯೇ ಬಳ್ಳೂರು ಮುನಿಯಪ್ಪ ಅವರಿದ್ದಾರೆ, ಸಮುದ್ರ ಮರಿನಂಜಪ್ಪ ಅವರಿದ್ದಾರೆ, ನಮ್ಮ ಇನ್ನೂ ಮುಖ್ಯ ಹಿರಿಯ ಮುಖಂಡರಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ನೋಟ್ ಪುಸ್ತಕಗಳನ್ನು ಕೊಟ್ಟು ಹಾಗೆಯೇ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗಲಿ ಅಂತ ಏನೋ ಒಂದು ಆ ನಿಟ್ಟಿನಲ್ಲಿ ಈ ಅರ್ಥಪೂರ್ಣವಾದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಹಾಗೆಯೇ ಸಿಪಾನಿ ಆಶ್ರಮದಲ್ಲಿ ಒಂದು ಸಿಹಿ ಹಂಚಿ ಅಲ್ಲೂ ವೃದ್ಧರಿಗೆ ಅನಾಥರಿಗೆ ಊಟವನ್ನು ಹಂಚಿ ಏನು ಈಗ ಅರ್ಥಪೂರ್ಣವಾಗಿ ಮಾಡಿದ್ದೇವೆ. ಸಾಹೇಬ್ರು ಒಳ್ಳೇದಾಗಲಿ, ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಅಂಬೇಡ್ಕರ್ ತತ್ವವನ್ನು ಏನು ಅವರು ಅಳವಡಿಸ್ಕೊಂಡಿದ್ದಾರೆ ಹಾಗೆ ಮುಂದುವರಿಲಿ, ದಲಿತರಿಗೆ ಒಳ್ಳೇದಾಗಲಿ, ನಮ್ಮೆಲ್ಲರಿಗೂ ಒಳ್ಳೇದಾಗಲಿ, ಅವ್ರ ಕಡೆಯಿಂದ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ಮುಖಾಂತರ ಅವ್ರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ IAS ಪರೀಕ್ಷೆಯನ್ನು ಬರೆದು ಉತ್ತೀರ್ಣರಾಗಿ ನಿವೃತ್ತ IAS ಅಧಿಕಾರಿ ಕೆ ಶಿವರಾಮಣ್ಣ ಅವರಿಗೆ ಜನ್ಮದಿನದ ಶುಭಾಶಯಗಳು. ಛಲವಾದಿ ಮಹಾಸಭಾದ ಜಿಲ್ಲಾ ಘಟಕ, ತಾಲೂಕು ಘಟಕದ ವತಿಯಿಂದ ಈ ಒಂದು ಬ್ಯಾಗಡದನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕ, ಸಿಹಿ ಹಂಚುವ ಮೂಲಕ ನಮ್ಮ ಶಿವರಾಮಣ್ಣನವರ ಜನ್ಮದಿನವನ್ನು ಆಚರಿಸುತ್ತೇವೆ. ಇಲ್ಲಿ ಸೇರಿರುವ ಮಾಧ್ಯಮದವರಿಗೂ ನಮ್ಮ ಛಲವಾದಿ ಬಂಧುಗಳಿಗೂ ಎಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳನ್ನು ತಿಳಿಸುತ್ತೇನೆ.
ಕನ್ನಡದಲ್ಲಿ IAS ಪರೀಕ್ಷೆಯನ್ನು ಬರೆದಂಥ ಶಿವರಾಮಣ್ಣನವರು ಹಾಗೂ IAS ಅಧಿಕಾರಿಯಾಗಿ, ನಿವೃತ್ತ IAS ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿರುವಂತಹ ಚಲನಚಿತ್ರ ನಟರು, ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ IAS K ಶಿವರಾಮಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವಂತಹ ಸಿಪಾನಿ ವೃದ್ಧಾಶ್ರಮದಲ್ಲಿ ಒಂದು ದಿನದ ಮುಂಚಿತವಾಗಿ ಅನ್ನದಾಸೋಹ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಅವರು ನೆರವೇರಿಸಿಕೊಟ್ಟಿರ್ತಾರೆ. ಹಾಗೆ ಬ್ಯಾಗಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಂದು ವರ್ಷ ಮಕ್ಕಳಿಗೆ ಬೇಕಾಗುವಂತಹ ಪಾಠ್ಯಪುಸ್ತಕಗಳ ವಿತರಣೆಯನ್ನು ಅವರು ಮಾಡಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ, ದೇವರು ಅವರಿಗೆ ಅಷ್ಟ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಬಡಬಗ್ಗರಿಗೆ ಮುಂದೆ ಅನುಕೂಲವಾದಂತಹ ಕೆಲಸಗಳನ್ನು ಅವರು ಕೈಯಿಂದ ಆಗುವಷ್ಟು ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮತ್ತೊಮ್ಮೆ IAS Shivaram ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇನೆ.
ಶಿವರಾಮ್ ಅಂದರೆ ನಾವು ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಒಂದು ಹೆಮ್ಮೆಯ ವಿಚಾರ. ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ IASನ ಯಾರು ಪಾಸ್ ಮಾಡಿದ್ರು ಅಂದರೆ ಕೆ ಶಿವರಾಮ್ ಅಂತ ನಾವು ಹೇಳ್ತಿದ್ರಿ. ಶಾಲೆ ಮಕ್ಕಳಲ್ಲಿ 3ನೇ ಕ್ಲಾಸ್, 4ನೇ ಕ್ಲಾಸ್, 5ನೇ ಕ್ಲಾಸಲ್ಲಿ ಇದ್ದಾಗೇ ಹೇಳ್ತಿದ್ರಿ. ಸೊ ಈ ವ್ಯಕ್ತಿ ಒಂದು ಆಗ್ಲಿಂದಾನೇ ನಮಗೆಲ್ಲ ಸ್ಫೂರ್ತಿ. ನಾವೇನು ಈಗ ಹೈಯರ್ ಎಜುಕೇಷನ್ ಪಡೆದು ಒಂದು ಸೋಷಿಯಲ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಸೊ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ದೀವಿ ಅಂದರೆ ಸೊ ಕೆ ಶಿವರಾಮ್ ಅವರೇ ನಮಗೆಲ್ಲ ಸ್ಫೂರ್ತಿ. ಈಗಿನ ಯೂತ್ಸ್ಗೂ ಮತ್ತು ಮಕ್ಳಿಗೂ ಕೆ ಶಿವರಾಮ್ ಅಂದರೆ ಏನೋ ಒಂದು ಸ್ಫೂರ್ತಿದಾಯಕವಾಗಿದ್ದಾರೆ. ಸೊ ಅವ್ರನ್ನ ಈ ಥರ ನಮ್ಮ ಕರ್ನಾಟಕದಲ್ಲಿ ಸಾಧನೆ ಮಾಡಿರೋ ಅವರಲ್ಲಿ ಒಬ್ಬರಾಗಿ, ಸೊ ಅವರ ಹುಟ್ಟುಹಬ್ಬನ ಸರ್ಕಾರಿ ಶಾಲೆ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡೋದ್ ಮುಖಾಂತರ ಮತ್ತು ಹಲವಾರು ಸಾಮಾಜಿಕ ಸೇವೆಗಳನ್ನ ಮಾಡೋದ್ರ ಮುಖಾಂತರ ಒಂದು ಒಳ್ಳೆ ಅರ್ಥಪೂರ್ಣ ಹುಟ್ಟುಹಬ್ಬಗಳನ್ನ ಆಚರಿಸ್ತಾ ಇದ್ದಾರೆ ಅಂತ ಅನ್ಕೊಳ್ತೀನಿ.
ಶಿವರಾಮ್ ಅಭಿಮಾನಿಗಳ ಬಳಗದಿಂದ ವತಿಯಿಂದ ಕೆ ಶಿವರಾಮ್ ಸರ್ಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಎಷ್ಟೊಂದು ಜನ ಯುವಕರು 10th fail ಆದಮೇಲೆ ಇಲ್ಲ ಜೀವನ ಆಗೋಯ್ತು, ಇನ್ನು ಮುಂದೆ ಜೀವನ ಇಲ್ಲ ಅನ್ಕೊಂತಾರೆ. ಆದರೆ ಕೆ ಶಿವರಾಮ್ ಅವರು 10th fail ಆಗಿದ್ದಾರೆ. 10th fail ಆಗಿ ನೆಕ್ಸ್ಟು ಸೆಕೆಂಡ್ PUCಲಿ ಅವ್ರು ಫೇಲ್ ಆಗಿದ್ದಾರೆ. ಆದರೂ ಛಲ ಬಿಡದೆ 10th pass ಆಗಿ ನೆಕ್ಸ್ಟು ಸೆಕೆಂಡ್ PUC pass ಆಗಿ ಡಿಗ್ರಿ ಮಾಡಿ ಅವರು IAS first KAS officer ಆಗಿ ಆಮೇಲೆ IAS officer ಆಗಿದ್ದಾರೆ. ಅವ್ರನ್ನೆಲ್ಲ ನಾವು ಇನ್ಸ್ಪಿರೇಷನ್ ಆಗಿ ತಗೊಬೇಕು. ಅವ್ರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಹೀಗೆ ನಮ್ಮಂಥ ಯುವಕರಿಗೆ ದಾರಿದೀಪ ಆಗಲಿ ಅಂತ ಬೇಡ್ತೀನಿ.